ನೋಡಿ, ಇದು ಬೆಂಗಳೂರಲ್ಲಿ ಸಾಂಬಾರು ಈರುಳ್ಳಿ ಅಂತಾರೆ, ಇದು ಮಾಮೂಲಿ ಈರುಳ್ಳಿ. ಇದು ಬೆಂಗಳೂರಲ್ಲಿ ಒಂದು ಕೆ ಜಿಗೆ ಕವರ್ಲಿ ಹಾಕ್ತಾರೆ ಐವತ್ತು ರೂಪಾಯಿ ಕೆ ಜಿ. ಇದು ಐವತ್ತು ರೂಪಾಯಿ ಕೆ ಜಿ. ಸುಲ್ದು ಹಾಕಿದರೆ ಎಂಬತ್ತು ರೂಪಾಯಿ ಕೆ ಜಿ. ಇಲ್ಲಿ ನಮ್ಮೂರಾಗ ರೈತರು ಪಾಪ ತಿಪ್ಪಿಗೆ ಬಿಸಿ ಹಾಕ್ತಾರೆ, ಯಾರು ತಗೊಳ್ಳಂತ. ಒಂದು ಚೀಲಕ್ಕೆ ನೂರು ರೂಪಾಯಿ ತಗೊಂತಾರೆ, ಇಲ್ಲ ಅದೂ ಇಲ್ಲ ಅಂದರೆ ಐವತ್ತು ರೂಪಾಯಿ ತಗೊಂತಾರೆ. ಈ ಮಾರ್ಕೆಟಲ್ಲಿ ದಲ್ಲಾಳಿಗಳಂತೂ ರೈತರನ್ನ ಈರಿ ಈರಿ ಬದುಕ್ತಾ ಇದ್ದಾರೆ. ಈ ವರ್ಷ ಪಾಪ ರೈತರು ರೇಟ್ ಇಲ್ಲ, ಇವ ಈರುಳ್ಳಿ ರೇಟೇ ಇಲ್ಲ. ಈ ಚಾನಲ್ ಅವರು ಮಾತೆತ್ತಿರ ಬಾಯ್ ಬಡ್ಕೊಂತವೆ, ಒಂದು ಐದು ರೂಪಾಯಿ ಜಾಸ್ತಿ ಆಗ್ಬಿಟ್ರೆ ಅಯ್ಯೋ ಈರುಳ್ಳಿ ಕಣ್ಣೀರು ತೋರಿಸ್ತಾ ಇದೆ ಅಂತಂದೇಳಿ. ನೋಡಿ, ಇದು ಇದು ಸಾಂಬಾರು ಈರುಳ್ಳಿ. ಬೆಂಗಳೂರು ಜನಗಳಿಗೆ ಎಷ್ಟು ಬಕ್ರ ಮಾಡ್ತಾ ಇದಾರೆ ಅಂದರೆ ನಿಮ್ಮ ಕಣ್ಣಿದ್ರಗಡೆ ಐತೆ ನೋಡಿ. ಇದು ಸಾಂಬಾರು ಈರುಳ್ಳಿ ನಿಮ್ಮ ಪ್ರಕಾರ. ಇದು ಇದು ಈ ಕವರ್ನಾಗ ಹಂಗೆ ಹಾಕಿದರೆ ಐವತ್ತು ರೂಪಾಯಿ ಕೆ ಜಿ ನೀವೇ ಕೊಡ್ತೀರಿ. ಅದನ್ನು ಸುಲಿದು ಇನ್ನೊಂದು ಕವರ್ಗೆ ಹಾಕಿದರೆ ಎಂಬತ್ತು ರೂಪಾಯಿ ಕೆ ಜಿ. ಎಷ್ಟು ಬಕ್ರ ಮಾಡ್ತಾಯಿದ್ದೀರಿ. ಇಲ್ಲಿ ರೈತರ ಹತ್ರ ತಗೊಳ್ಳಲ್ಲ. ಒಂದು ಚೀಲಕ್ಕೆ ಸುಮಾರು ಒಂದು ಚೀಲದಲ್ಲಿ ಒಂದು ಇಪ್ಪತ್ತೈದು ಮೂವತ್ತು ಕೆ ಜಿ ಇರ್ತವೆ. ಅದಕ್ಕೆ ನೂರು ರೂಪಾಯಿನ ಐವತ್ತು ರೂಪಾಯಿ ಕೊಟ್ಟು ತಗೊಂತಾರೆ ಒಂದು ಚೀಲನ, ಪೂರ್ತಿ ಒಂದು ಚೀಲ. ಇದು ಅಂತೂ ಈಗ ಬೆಂಗಳೂರಲ್ಲಿ ನೂರು ರೂಪಾಯಿಗೆ ಆರು ಕೆ ಜಿ ಏಳು ಕೆ ಜಿ ಮಾರ್ತಾ ಇದ್ದಾರೆ. ಅದು ಇಲ್ಲಿ ರೈತರೇ ಮುಂದೆಗಡೆ ಇದ್ದಾರೆ. ಒಂದು ಎಕ್ರೆಗೆ ಎಷ್ಟು ಖರ್ಚು ಮಾಡಿದ್ದಾರೆ, ಎಷ್ಟು ಲಾಭ ಬರುತ್ತೆ, ಅವ್ರಿಗೆ ಏನೇನು ತೊಂದರೆ ಕೊಡ್ತಾ ಇದ್ದಾರೆ ಮಾರ್ಕೆಟಲ್ಲಿ ದಲ್ಲಾಳಿಗಳು, ಅವ್ರನ್ನ ಕೇಳ್ತೀನಿ. ಇಲ್ಲೇ ಮುಂದೆಗಡೆ ಇದ್ದಾರೆ ನೋಡಿ. ಏನಪ್ಪ, ಎಷ್ಟು ಎಕ್ರೆಗೆ ಹಾಕಿದ್ದೆ ನೀನು ಉಳ್ಳಾಗಡ್ಡಿನ?
ಸರ್, ಎರಡು ಎಕರೆ ಹಾಕಿದ್ವಿ.
ಹೇಳಪ್ಪ, ನಿನ್ನ ಹೆಸರೇನು?
ವೀರೇಶ್ ಅಂತ, ಅಗ್ರಿಗಜಾಪುರ ನಮ್ಮದು, ಹರಪನಹಳ್ಳಿ ತಾಲೂಕು, ವಿಜಯನಗರ ಡಿಸ್ಟಿಕ್ಕು.
ಹಾಂ ಹಾಂ ಹಾಂ
ನಾವು ರೈತರು. ಎರಡು ಎಕರೆ ಉಳ್ಳಾಗಡ್ಡೆ ಹಾಕಿದ್ವಿ.
ಹಾಂ
ಆದರೆ ಖರ್ಚು ಬಂದಿರೋದು ಒಂದೂವರೆ ಎರಡು ಲಕ್ಷ ರೂಪಾಯಿ ರೊಕ್ಕ ಬಂದಿದೆ ಖರ್ಚು.
ಹಾಂ.
ಈ ಥರ ಬೆಳೆ ಬಂದಿದ್ದರೆ ಏನು ಮಾಡೋಕು? ರೈತರಿಂದ ಭಾಳ ಹಾನಿ ಆಗುತ್ತದೆ ದಲ್ಲಾಳಿಗಳಿಂದ.
ಇವಾಗ ಇಲ್ಲಿಂದ ಎಲ್ಲಿಗೆ ಯಾವ ಮಾರ್ಕೆಟ್ ನಿಮ್ಗೆ ಹತ್ರ ಇರೋದು?
ಇಲ್ಲಿಂದ ದಾವಣಗೆರೆ ಮಾರ್ಕೆಟ್ ಹತ್ತಿರ ಇರುತ್ತೆ.
ಹಾಂ,
ಇಲ್ಲಿಂದ ಬೆಂಗಳೂರು ಹೋಗ್ಬೇಕಾಗತ್ತೆ.
ನೇರವಾಗಿ ಯಾರು ತಗೊಳಕ್ಕೆ ಬರಲ್ಲ.
ನೇರವಾಗಿ ಯಾರೂ ತಗೊಳಕ್ಕೆ ಬರ್ತಾಯಿಲ್ಲ.
ಇದನ್ನ ಉಳ್ಳಾಗಡ್ಡಿನ ಇದನ್ನ ಎಷ್ಟಕ್ಕೆ ತಗೊಂತಾರೆ ಇದನ್ನ? ಇದು ಸಣ್ಣ ಉಳ್ಳಾಗಡ್ಡಿನ
ಇದನ್ನು ನೂರು ರೂಪಾಯಿ ಒಂದು ಮೂಟೆ ತಗೊಂತಾರೆ.
ಒಂದು ಚೀಲದಾಗ ಎಷ್ಟು ಇರ್ತಾವೆ, ಒಂದು ಎಷ್ಟು ಕೆ ಜಿ ಇರ್ತಾವೆ?
ಅರವತ್ತು ಕೆ ಜಿ ಇರುತ್ತೆ.
ಬೆಂಗಳೂರಾಗ ಎಷ್ಟು ಮಾರ್ತಾರೆ ಗೊತ್ತಾ ನಿಮಗೆ?
ಗೊತ್ತಿಲ್ಲ ಸರ್.
ಇದು ಬೆಂಗಳೂರಾಗ ಐವತ್ತು ಅರವತ್ತು ರೂಪಾಯಿ ಕೆ ಜಿ ಇರ್ತೈತೆ ಯಾವಾಗ್ಲೂ.
ಹಾಂ ಸರ್.
ಬೆಂಗಳೂರು ಜನಗಳಿಗೆ ಮೋಸ ಮಾಡ್ತಾರೆ ಅಂಗಡಿಯವರು, ಮಾರ್ಕೆಟ್ನವರು.
ಹಾಂ,
ನಿಮ್ಮ ಹತ್ರ ಎಷ್ಟು ತಗೊಂತಾರೆ ಒಂದು ಚೀಲಕ್ಕೆ?
ನೂರು ರೂಪಾಯಿ ತಗೊಂತಾರೆ ಸರ್ ಅಷ್ಟೇ.
ಅಷ್ಟೇ. ಈಗ ರೇಟ್ ಇಲ್ಲ ಇವಾಗ, ನಿಮಗೆ ಲಾಭನ ಇಲ್ಲ ಇವಾಗ.
ರೇಟ್ ಇಲ್ಲ ಸರ್, ಲಾಭನೂ ಇಲ್ಲ ಸರ್.
ಇದ್ರ ಮುಖಾಂತರ ಕೃಷಿ ಸಚಿವರಿಗೆ ಏನಾರ ಕೇಳ್ಕೊಂತೀರಾ?
ಅದೇ ನಮಗೆ ಈ ಬೆಳೆಯಿಂದ ನಮಗೆ ರೇಟ ಹೆಚ್ಚಿಗೆ ಮಾಡಿಕೊಡಿ ಅಂತಂದು ಕೇಳ್ಕೊಳ್ತೀವಿ ಅವ್ರನ್ನ.
ಕೃಷಿ ಸಚಿವರು ಯಾರು ಗೊತ್ತಾ ನಿಮಗೆ?
ಗೊತ್ತಿಲ್ಲ ಸರ್, ಗೊತ್ತಿಲ್ಲ.
ಹಾಂ, ಓಟ್ ಹಾಕುವಾಗ ಮಾತ್ರ ಗೊತ್ತಲ್ಲ?
ಓಟ್ ಹಾಕಕ್ಕೆ ಮಾತ್ರ ಗೊತ್ತು ಸರ್.
ಹಾಂ ಅಣ್ಣ, ನೀನು ಎಷ್ಟು ಎಕ್ರೆಗೆ ಹಾಕಿದ್ಯಾ ಅಣ್ಣ ಉಳ್ಳಾಗಡ್ಡಿನ?
ನಾಲ್ಕು ಎಕರೆ ಹಾಕೀನಿ ರೀ.
ಎಷ್ಟು ಖರ್ಚಾಗವ?
ಈಗ ನಾಲ್ಕು ಲಕ್ಷ ರೂಪಾಯಿ ಖರ್ಚಾಗೈತಿ.
ಹಾಂ, ಎಷ್ಟು?
ನೂರು ಪ್ಯಾಕೆಟ್ ಉಳ್ಳಾಗಡ್ಡೆ ಆಗೈತಿ.
ಹಾಂ,
ಈಗ ಗೊಬ್ಬರ ಗೂಡು ಅದು ಇದೆಲ್ಲ ಅಂತ ಅಲ್ಲಿ ನಾಲ್ಕು ಲಕ್ಷ ರೂಪಾಯಿ ಖರ್ಚಾಯ್ತದು.
ಈಗ ತಗೊಳಕ್ಕೆ ಯಾರು ಬರೋಂಗಿಲ್ಲ.
ಯಾರೂ ಬರೋಂಗಿಲ್ಲ.
ಇವಾಗ ಏನು ಮಾಡ್ತೀರಿ ಇದನ್ನು?
ಏನು ಮಾಡಕ್ರಿ ಈಗ?
ಹಾಂ, ಎಷ್ಟು ಬರ್ಬೋದು ದುಡ್ಡು ಇದ್ರಾಗ ರೊಕ್ಕ ನಿನಗೆ ಇವಾಗ?
ಇನ್ನೆಲ್ಲಿ ಬರ್ತದೆ ರೀ ಅದ್ರಾಗ?
ಹಾಂ, ಕೂಲಿನೂ ಬರಲ್ಲ.
ಕೂಲಿನೂ ಬರಲ್ಲ, ಅದು ಖರ್ಚು ಬರೋದಿಲ್ಲ ನಮಗೆ.
ಮತ್ತೆ ಏನು ಮಾಡೋದು ಇವಾಗ ಇದನ್ನೆಲ್ಲ ಉಳ್ಳಾಗಡ್ಡಿನ?
ಏ ಇರೋ ವಸ್ತುನ ಇರೋದ್ರಿ, ಮತ್ತು ತಿಪ್ಪೆಗೆ ಹಾಕೋದು.
ಹಾಂ, ನೋಡಿ, ನೀವು ತಿಪ್ಪಿಗೆ ಹಾಕ್ತೀನಿ ಅಂತೀರಿ ಉಳ್ಳಾಗಡ್ಡಿನ, ಆದರೆ ಬೆಂಗಳೂರಲ್ಲಿ ತಿಪ್ಪಿಗೆ ಹಾಕಲ್ಲ.
ಹ್ಞೂ ಹಾಂ
ನೀವು ತಿಪ್ಪಿಗೆ ಹಾಕಿದ್ದನ್ನು ತಗೊಂಡೋಗಿ ಅವ್ರು ಡಬಲ್ ಮಾರ್ತಾರೆ, ನಿಮಗೆ ಗೊತ್ತಾಗಲ್ಲ ಅದು.
ಅದ ಗೊತ್ತಾಗಲ್ಲ ನಮ್ಗೇನು ಗೊತ್ತಾಗತ್ತೆ ರೀ ಇಲ್ಲಿ ಹಳ್ಳಿಯಾಗೈತಿ.
ರೈತರಿಗೆಲ್ಲ ಮೋಸ ಮಾಡ್ತಾರೆ.
ಹಾಂ
ಇದರಿಂದ ಕೃಷಿ ಸಚಿವರಿಗೆ ಏನಾರ ಹೇಳಕ್ಕೆ ಇಷ್ಟಪಡ್ತೀರಾ?
ಏನು ಹೇಳಕ್ರಿ, ನಾವು ಏನು ಹೇಳೋಕ್ಕಾಗಿಲ್ಲ.
ಕೃಷಿ ಸಚಿವರೇ ಗೊತ್ತಿಲ್ಲ ಇವರಿಗೆ. ಅಂಥ ರೈತರು ನಮ್ಮ ಕರ್ನಾಟಕದಲ್ಲಿ ಕೃಷಿ ಸಚಿವರು ಯಾರು ಅನ್ನೋದು ಗೊತ್ತಿಲ್ಲ.
ಹಾಂ ಹಾಂ ಗೊತ್ತಿಲ್ಲ.
ಯಾಕಂದರೆ ಅವ್ರನ್ನ ತೋರಿಸೋದಿಲ್ವಲ್ಲ.
ಹಾಂ
ಇಲ್ಲಿ ಬರೀ ಉಪಮುಖ್ಯಮಂತ್ರಿಗಳು ಮುಖ್ಯಮಂತ್ರಿಗಳದೇ ದರ್ಬಾರ್ ಇರೋದು.
ಹಾಂ.
ಏನು ಮಾಡೋಕ್ಕಾಗಲ್ಲ, ಈ ಸರ್ಕಾರ ಇರೋವರೆಗೂ ಹಿಂಗೇನೆ. ನೋಡಿ ಕೃಷಿ ಮಂತ್ರಿಗಳೇ, ಕೃಷಿ ಸಚಿವರೇ ಯಾರು ಅನ್ನೋದೇ ಗೊತ್ತಿಲ್ಲ ನಮ್ಮ ರೈತರುಗಳಿಗೆ. ನೀವು ಆರಾಮಾಗಿ ಮಂಡ್ಯದಲ್ಲಿ ಇಲ್ಲ ಬೆಂಗಳೂರಲ್ಲಿ ಆರಾಮಾಗಿ ಮಲ್ಕೊಂಡಿರೋ ದೊಡ್ಡ ದೊಡ್ಡ ಮನೆಯಲ್ಲಿ. ಇವತ್ತು ಈರುಳ್ಳಿ ಉಳ್ಳಾಗಡ್ಡಿ ತಗೊಳ್ಳೋರು ಯಾರೂ ಇಲ್ಲ. ಒಂದು ಚ ಚೆನ್ನಾಗಿ ಬರ ಬೆಳೆದಿದ್ದಾರೆ, ವರ್ಷ ಮಳೆ ಕಾಟ ಎಲ್ಲ ಕೊಳತು ಹೋಗ್ತಾ ಇದ್ದಾವೆ. ಇದಕ್ಕೊಂದು ರೇಟ್ ಫಿಕ್ಸ್ ಮಾಡಿಲ್ಲ. ಮಾರ್ಕೆಟಲ್ಲಿ ದಲ್ಲಾಳುಗಳದೇ ಅಬ್ಬರ. ದಲ್ಲಾಳಿ ಬಿಟ್ಟರೆ ಯಾವುದು ನಡೆಯಲ್ಲ ಅಲ್ಲಿ. ಎಲ್ಲ ದಲ್ಲಾಳಿಗಳು ಈ ರೈತರನ್ನ ಹೀರ್ಕೊಂಡು ರಕ್ತ ಹೀರ್ ತಿಂತಾ ಇದ್ದಾರೆ. ದಲ್ಲಾಳಿಗಳು ಚೆನ್ನಾಗಿರ್ಬೇಕು. ದಲ್ಲಾಳಿಗಳು ಮನೆ ಮೇಲೆ ಮನೆ ಕಟ್ಕೊಂಡು ಜೀವನ ಮಾಡ್ತಾ ಇದ್ದಾರೆ. ರೈತರು ಪಾಪ ಗುಡಿಸಲಲ್ಲಿ ಸೋರ ಮನೆಯಲ್ಲಿ ಜೀವನ ಮಾಡ್ತಾ ಇದ್ದಾರೆ. ದಲ್ಲಾಳಿಗಳು ಬಿ ಎಮ್ ಡಬ್ಲ್ಯೂ ಕಾರ್ ಓಡಾಡ್ತಾರೆ, ಮೂರಂತಸ್ತಿನ ಮನೇಲಿ ಓಡಾಡ್ತಾರೆ. ಅವ್ರನ್ನ ಮಾತ್ರ ಉದ್ಧಾರ ಇರಬೇಕು. ಮತ್ತು ನೀವು ಮಂತ್ರಿಗಳು ಮಾತ್ರ ಚೆನ್ನಾಗಿರ್ಬೇಕು ಅಷ್ಟೇ ನಿಮ್ಮ ಬಾಳ್ವೆ ಇರೋದು.